1 ಲ್ಯಾಕ್ ಓಡಿದೆ ಅಂತಂದ್ರೆ ಕೈ ಮುಗ್ತೀನಿ. ದೇವ್ರೇ ಪರಮಾತ್ಮ ಒಳ್ಳೇದು ಮಾಡಪ್ಪ. ಎಲ್ಲ ದೇವ್ರದ್ದು ವಿಡಿಯೋಗಳೇ ಚೆನ್ನಾಗಿ ಓಡಿರೋದು. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿನ್ನೆ ಏನೋ ಒಂದು ವಿಡಿಯೋ ಮಾಡಾಕಿದ್ವಿ. ನಿನ್ನೆ ಅಲ್ಲ, ಮೊನ್ನೆ ಭಾನುವಾರ ದಿನ ಒಂದು ವಿಡಿಯೋ ಮಾಡಾಕಿದ್ವಿ. ಬರೀ 10,000 ಅಲ್ಲ, ಸಾರಿ, 20,000 ಓಡಿದೆ ಅಂತ. ಇವತ್ತು ಬಂದ್ಬಿಟ್ಟು 1 ಲ್ಯಾಕ್ ಓಡಿದೆ. ಅದೇ ಖುಷಿಗೆ ಮತ್ತೊಂದು ವಿಡಿಯೋ ಮಾಡ್ತಾ ಇದೀವಿ. ಇದೊಂಥರ ಖುಷಿಯ ವಿಚಾರ. ಹೆಂಗನ್ಸುತ್ತೆ ಮಗನೇ?
ನಂಗೆ ಖುಷಿ ಅನ್ನಿಸ್ತೈತೆ.
ತುಂಬಾ ಚೆನ್ನಾಗಿ ಅನಿಸ್ತಾ? ನನ್ನ ಮಗ ಅವನ ಬಾಯಿಂದ 20 ಲ್ಯಾಕ್ ಓಡ್ಲಿ ಅಪ್ಪ ಅಂತ ಅಂದ. ಅದೇ ತರ ಓಡ್ತಾ ಇದೆ. ಅಷ್ಟೊಂದು ಬೇಕಾಗಿಲ್ಲ ನಮ್ಗೆ. 1 ಲ್ಯಾಕ್ ವೀವ್ಸ್ ಆಗಿದೆ. ತುಂಬಾನೇ ಖುಷಿ ಅನಿಸ್ತಾ ಇದೆ. ನಾವು ಬೇರೆಯವ್ರ ವಿಡಿಯೋ ನೋಡ್ಬೇಕಾದ್ರೆ ನಾನು ಡಿವಿದು ಫಾಲೋ ಮಾಡ್ತೀನಿ, ಆಮೇಲೆ ಪರಮ್ ಅವ್ರದ್ದು ಕಲಾ ಮಾಧ್ಯಮ ಫಾಲೋ ಮಾಡ್ತಾ ಇದ್ದೆ. ಅವ್ರದ್ದೆಲ್ಲ 1 ಲ್ಯಾಕು 50,000 ಹಿಂಗೆ ಓಡ್ಬೇಕಾದ್ರೆ ನಮ್ದು ಯಾವತ್ತಪ್ಪ ಓಡೋದು 1 ಲ್ಯಾಕು ಅಂತ ಇದ್ವಿ. ಇವತ್ತು ಚೆನ್ನಾಗಿ ಓಡಿದೆ. ನಾವು ಬರೀ 1,000 ವ್ಯೂಸ್ ಆದ್ರೇನೆ ಸಾಕು, 1,000 ವ್ಯೂಸ್ ಆಯ್ತು ಅಂತ ಅದನ್ನೊಂದ್ಸಲ ವಿಡಿಯೋ ಮಾಡಾಕಿದ್ದೆ. ಆಮೇಲೆ 5,000 ಓಡಿತ್ತು. 5,000 ಓಡಿದಾಗ್ಲೂ ಅದೊಂದು ವಿಡಿಯೋ ಮಾಡಾಕಿದ್ದೆ. 5,000 ಓಡಿದ್ರೆ ದೊಡ್ಡ ವಿಷಯ ಅನ್ಕೊಂಡು ಮಾಡಾಕಿದ್ದೆ. ಇವತ್ತು ಆಮೇಲೆ ಅದಾದ್ಮೇಲೆ 10,000 ಓಡ್ತು ಒಂದು. ಆಮೇಲೆ 15,000, 20,000ಗೆ ಒಂದು ವಿಡಿಯೋ ಮಾಡಾಕಿದ್ದೀನಿ ಮೊನ್ನೆ. ಆಮೇಲೆ ಅದಾದ್ಮೇಲೆ 10,000 ಒಂದು ಮಾಡಾಕಿದ್ದೆ. 50,000 ಒಂದು ಮಾಡಲಿಲ್ಲ. 1 ಲ್ಯಾಕ್ ವ್ಯೂಸ್ ಆಗಿದೆ ಅಂತಂದ್ರೆ ನಂಬಕ್ಕೆ ಅಸಾಧ್ಯ. ಅದು ನಮ್ಮ ವಿಡಿಯೋಗಳು ಗ್ರೇಟ್, ಒಂಥರ ಗ್ರೇಟ್ ಅನ್ಸುತ್ತೆ. ಎಲ್ಲೋ ಒಂಥರ ಖುಷಿ ಬರುತ್ತೆ, ಅದ್ರ ಜೊತೆಗೆ ಒಂದ್ ಸ್ವಲ್ಪ ಜೋಶು ಬರುತ್ತೆ. ಕೆಲವೊಂದು ಟೈಮ್ ಏನಾಗುತ್ತೆ ಅಂತಂದ್ರೆ ನಮ್ಗೂ ಏನಪ್ಪ ಇದು ವಿಡಿಯೋ ಮಾಡಾಕಿದ್ರು ವರ್ಕ್ ಆಗ್ತಾ ಇಲ್ವಲ್ಲ ಅನ್ಸುತ್ತೆ. ಇಂಥ ವಿಡಿಯೋಗಳು ಬಂದಾಗ ನಮ್ಗೊಂಥರ ಮೋಟಿವೇಶನ್ ಸಿಕ್ತಂಗಾಗುತ್ತೆ. ನಿಮ್ಮೆಲ್ಲ ಸಹಕಾರದಿಂದ 1 ಲ್ಯಾಕ್ ವ್ಯೂಸ್ ಆಗಿದೆ. ತುಂಬಾನೇ ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಹೇಳು ಮಗನೇ, ಧನ್ಯವಾದಗಳು. ತಾ ಮಗನೇ, ಸ್ವೀಟ್ ಸ್ವೀಟ್ ಬಾ ಸ್ವೀಟ್. ಇದೇ ಖುಷಿಗೆ ನಾವು ನಿಮಗೆ ವ್ಯೂವರ್ಸಿಗೆ ಕೊಡೋ ಇದ್ರಲ್ಲಿ ನಾವು ಸ್ವೀಟ್ ತಿನ್ನಿಸ್ತಾ ಇದ್ದೀವಿ. ಚಿನ್ನಿ, ಹಾ, 1 ಲ್ಯಾಕ್ ತಗೋ ಮಗನೇ, ನೀನ್ ನನಗೆ ತಿನ್ಸು. ಅಮ್ಮಂಗೆ ಒಂದ್ ಸ್ವಲ್ಪ ಹಂಗೆ. ಹಾ, ಬಾ ಚಿನ್ನಿ. ತುಂಬಾ ಖುಷಿಯಾದ ದಿನ ಇವತ್ತು. 1 ಲ್ಯಾಕ್ ಓಡಿದೆ ಅಂತಂದ್ರೆ ನಂಬಕ್ಕೆ ಅಸಾಧ್ಯ ಆಗ್ತಾ ಇದೆ. ಅಷ್ಟು ಖುಷಿ ಆಗ್ತಾ ಇದೆ ನಮ್ಗಂತೂ, ಹೇಳ್ಬಾರ್ದು ಹಂಗೆ ಆಗ್ತಾ ಇದೆ. ಇದೊಂಥರ ಮೋಟಿವೇಶನ್ ಇದ್ದಂಗೆ. ಎಷ್ಟೇ ವಿಡಿಯೋಗಳು ಕಡಿಮೆ ಓಡ್ಲಿ, ಯಾವ್ದಾದ್ರು ಒಂದು ಈ ತರ ಓಡಿದಾಗ ಏನೋ ನಮ್ದೊಂಥರ ಸಾರ್ಥಕತೆ. ನಾವ್ ಎಲ್ಲೋ ಇದ್ದವರು ಏನೇನೋ ಮಾಡ್ಕೊಂಬಂದು ಈ ಲೆವೆಲ್ಗೆ, ಅಂದ್ರೆ ದೊಡ್ಡದು ಅಂತ ಹೇಳ್ತಾ ಇಲ್ಲ, ನನಗೆ ವೈಯಕ್ತಿಕವಾಗಿ ತುಂಬಾ ಒಂಥರ ಗ್ರೇಟ್ ಅನ್ನಿಸ್ತಾ ಇದೆ. 1 ಲ್ಯಾಕ್ ಓಡ್ತಲ್ಲ, ಇದೊಂಥರ ಸಾರ್ಥಕತೆ ಅನ್ನಿಸ್ತಿತ್ತು.
ದೇವ್ರದ್ದು ಆಶೀರ್ವಾದ ಇದೆ ಅನ್ಕೊಂತೀನಿ. ದೇವ್ರದ್ದು ವಿಡಿಯೋಗಳೇ ಚೆನ್ನಾಗಿ ಓಡಿರೋದು. ನೋಡೋಣ, ಆದಷ್ಟು ದೇವ್ರದ ಬಗ್ಗೆನೇ ವಿಡಿಯೋಗಳು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಅದ್ರ ಜೊತೆಗೆ ನಮ್ಮ ವಿಡಿಯೋಗಳು ಬರ್ತಾ ಇದೆ ನೋಡಿ, ನೇಚರ್ ಬಗ್ಗೆ ನಮ್ಮದು ಹೊಸದುರ್ಗದ್ದು. ದಯವಿಟ್ಟು ಆ ವಿಡಿಯೋಗಳು ನೋಡಿ, ತುಂಬಾನೇ ಚೆನ್ನಾಗಿದೆ, ಅದ್ಭುತವಾದ ಪ್ಲೇಸು. ಅದನ್ನು ವಿಡಿಯೋಗೆ ಹರ್ಸಿ ಅಂತ ಹೇಳ್ತಾ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಬಾಯ್ ಬಾಯ್.